ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಚಪ್ರದವರೆಕಾಯಿ ಗಿಡ ಇತ್ತಲ್ಲ, ಇದನ್ನೆಲ್ಲ ತೆಗಿತಾ ಇದ್ದೀನಿ ಇವತ್ತು. ಅಂದರೆ ಅಲ್ಲಿ ಓಡಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಅದರಲ್ಲೂ ಮಳ್ಳೆ ಹೂವಿನ ಗಿಡದಲ್ಲಿ ಅದು ಸೇರ್ಕೊಂಡ್ಬಿಟ್ಟು ಅದು ಮಳ್ಳೆ ಹೂವಿನ ಗಿಡನೂ ಚೆನ್ನಾಗಿ ಬರ್ತಾನೇ ಇಲ್ಲ. ಅದಕ್ಕೆ ಹಾಕಿದ ಗೊಬ್ಬರ ಎಲ್ಲ ಇದೇ ತಿಂತಾ ಇದೆ. ಹಾಗಾಗಿ ಅದು ಮಳ್ಳೆ ಹೂವಿನ ಗಿಡ ಚೆನ್ನಾಗಿ ಬರ್ತಾ ಇಲ್ಲ. ಇದನ್ನೇ ನಾನೇನು ಬೀಜ ಹಾಕಿದ್ದಲ್ಲ, ಅದು ಹೆಂಗೋ ಗೊತ್ತಿಲ್ಲ ಉಟ್ಕೊಂಡಿದೆ. ಉಟ್ಕೊಂಡು ಅದು ಯಾವ ಥರ ಕಾಯಿ ಬಿಡುತ್ತೆ ಅಂತ ನಾನು ತುಂಬ ದಿನದಿಂದ ವೆಯ್ಟ್ ಮಾಡಿದೆ. ಆಮೇಲೆ ಅದು ಬಿಡ್ತು. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅವರೆಕಾಯಿ ಥರ ಬಿಡುತ್ತಲ್ಲ, ಆ ಥರ ಬಿಡ್ತು. ಅಂದರೆ ನನಗೆ ಇಷ್ಟೊಂದು ಬಳ್ಳಿ ಎಲ್ಲ ಹಬ್ಬಿಸೋದು ನನಗೆ ಇಷ್ಟ ಆಗೋದಿಲ್ಲ. ಯಾಕೆಂದರೆ ನನ್ನ ಗಾರ್ಡನಲ್ಲಿ ಅಷ್ಟೊಂದು ಜಾಗನೂ ಸಹ ಇಲ್ಲ. ನೋಡಿ, ಅದೆಲ್ಲ ಕಟ್ ಮಾಡಿ ತೆಗ್ದು ಇಷ್ಟು ಕಾಯಿ ಸಿಕ್ಕಿದೆ. ಅದರಲ್ಲೂ ಏನು ಜಾಸ್ತಿ ಕಾಯಿನೂ ಇಲ್ಲ. ಹಂಗಾಗಿ ನಾನು ಅದು ಗಿಡ ತೆಗೆದೆ. ಮತ್ತು ಅದ್ರದ್ದು ಗಿಡ ತೆಗೆದ್ಮೇಲೆ ಆ ಗಿಡನ ಕಟ್ ಮಾಡಿ ಎಲ್ಲ ತೆಗೆದಾದ್ಮೇಲೆ ಅದು ಮಣ್ಣನ್ನ ಚಾಕಲ್ಲಿ ಈ ಥರ ಹಿಂಗೆ ತೆಗಿತಾ ಇದ್ದರೆ ನೋಡಿ, ಅದು ಬರ್ತಾನೆ ಇಲ್ಲ. ಅಷ್ಟೊಂದು ಬೇರೆಲ್ಲ ತುಂಬ್ಕೊಂಬಿಟ್ಟಿದೆ ಫುಲ್ಲು. ಆ ಪಾಟ್ ತುಂಬ ಈ ಅವರೆಕಾಯಿ ಬೇರು ಮತ್ತು ಅದರಲ್ಲೂ ಇದು ಮಳ್ಳೆ ಹೂವಿನ ಗಿಡ ಇದೆಯಲ್ಲ, ಅದ್ರ ಬೇರು ಅಂತೂ ಎರಡೂ ಸೇರ್ಕೊಂಡು ಫುಲ್ಲು ಸುತ್ತಾಕೊಂಬಿಟ್ಟಿದೆ. ಅದು ನಾವು ಏನೇ ಗೊಬ್ಬರ ಕೊಟ್ರು ಅದು ಗಿಡಕ್ಕೆ ತಾಕ್ತಾನೆ ಇಲ್ಲ. ಅಷ್ಟೊಂದು ಬೇರು ಇರಬೇಕಾದ್ರೆ ಆ ಗೊಬ್ಬರ ನಾವು ಯಾವುದೇ ಗೊಬ್ಬರ ಕೊಟ್ರು ಅದು ಗಿಡಕ್ಕೆ ಏನು ಎನರ್ಜಿ ಸಿಗೋದಿಲ್ಲ. ಆ ಮಣ್ಣು ಲೂಸ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಲ್ಲ ಚಾಕು, ಅದಂತೂ ಮಂಡನೆ ಆಗೋಗ್ಬಿಟ್ಟೈತೆ. ಅಷ್ಟು ಬೇರಿದೆ ನೋಡಿ ಅಲ್ಲಿ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ಜಾಸ್ತಿ ತೋರಿಸಿಲ್ಲ. ನಾನು 2 ಗಂಟೆಗೆ ಕುತ್ಕೊಂಡಿದ್ದಕ್ಕೆ ಈ ಕೆಲಸ ಮಾಡೋದಕ್ಕೆ 6 ಗಂಟೆ ತನಕ ಆಗಿದೆ. ಅಷ್ಟೊಂದು ಕೆಲಸ ಹಿಡೀತು ಇವತ್ತು. ಇದು ಒಂದೇ ಕೆಲಸನೇ ಅಷ್ಟೊಂದು ಕೆಲಸ ಹಿಡೀತು. ಅಂದರೆ ಅದರಲ್ಲಿ ಒಂಥರ ಗಂಟು ಗಂಟು ಥರ ಇದೆ. ಆ ಗಂಟು ಗಂಟು ಥರ ಇರೋದು ಅದೇನೋ ಹೂವಿನ ಗಿಡದ್ದಲ್ಲ, ಅದು ಅವರೆಕಾಯಿ ಗಿಡ ಇತ್ತಲ್ಲ ಆ ಗಿಡ. ಅಂದರೆ ಈ ಹೂವಿನ ಗಿಡದಲ್ಲೆಲ್ಲ ಆ ಥರ ಅವರೆಕಾಯಿ ಎಲ್ಲನೂ ಹಾಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಈ ಥರ ಸಮಸ್ಯೆ ಆಗುತ್ತೆ. ಕೆಲವೊಂದು ಬೀಜಗಳನ್ನ ನಾನು ಇಟ್ಟಿರೋದೇ ಇಲ್ಲ, ಅದು ಹೆಂಗೆ ಬಂದು ಉಟ್ಕೊಂಡಿರುತ್ತೋ ಏನೋ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಅದು ಹಂಗೆ ಇರಲಿ ಅಂತ ಬಿಟ್ಟಿದ್ದೆ. ಬಿಟ್ಟಿದ್ದಕ್ಕೆ ನೋಡಿ ಈ ಥರ ಸಮಸ್ಯೆ ಆಗಿದೆ. ನೋಡಿ, ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಬೇರೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ನಾನು ಇದಕ್ಕೆ ಆ ಗಾರ್ಡನ್ ವೇಸ್ಟೇ ಹಾಕ್ತಾ ಇದ್ದೀನಿ. ಅದು ಕಟ್ ಮಾಡಿದ್ನಲ್ಲ ನಾನು ಅವರೆಕಾಯಿ ಗಿಡನ, ಅದನ್ನು ಸಹ ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ಮಣ್ಣು ಮುಚ್ಚುತ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಅದು ಚೆನ್ನಾಗೇ ಕೊಳ್ತು ಗೊಬ್ಬರನೂ ಆಗುತ್ತೆ, ನಮಗೆ ಹೆಚ್ಚು ಹೂವು, ಹಣ್ಣು, ಕಾಯಿ, ತರಕಾರಿ ಇದೆಲ್ಲ ಸಿಗುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಅಂದರೆ ಫಸ್ಟು ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ನಾನು ಇದೇ ಥರನೇ ಗೊಬ್ಬರ ರೆಡಿ ಮಾಡ್ಕೊತಾ ಇದ್ದಿದ್ದು. ಈಗಲೂ ನಾನು ಇದೇ ಥರನೇ ಮಾಡ್ಕೊತೀನಿ. ಹೆಚ್ಚಾಗಿ ನಾನು ದುಡ್ಡು ಕೊಟ್ಟೆಲ್ಲ ಗೊಬ್ಬರ ತೊಗೊಂಬರೋದಿಲ್ಲ. ನೋಡಿ, ಇದು ಒಂದು ಪಾಟು ರೆಡಿ ಆಯಿತು. ಈಗ ಇನ್ನೊಂದು ಪಾಟು ಇದೆ ನೋಡಿ ಪಕ್ಕದಲ್ಲಿ. ನೋಡಿ, ಇಷ್ಟು ಮಣ್ಣು ಸೇವ್ ಆಯಿತು. ಯಾಕೆ ಅಂದರೆ ನಾವು ಗಾರ್ಡನ್ ವೇಸ್ಟ್ ತುಂಬಿದ್ವಲ್ಲ, ಹಂಗಾಗಿ ಎಕ್ಸ್ಟ್ರಾ ಮಣ್ಣು ಉಳೀತು. ನೋಡಿ, ಇದು ಒಂದು ಪಾಟಲ್ಲೇ ಎಷ್ಟೊಂದು ಬೇರೆಲ್ಲ ಇದೆ. ಈ ಥರ ಇದ್ದಾಗ ಅದಕ್ಕೆ ಗೊಬ್ಬರ ಎಲ್ಲಿ ಸಿಗುತ್ತೆ ಮತ್ತು ಎನರ್ಜಿ ಎಲ್ಲಿಂದ ಬರುತ್ತೆ ಎನರ್ಜಿ ಗಿಡಗಳಿಗೆಲ್ಲ? ಈ ಥರ ಸಮಸ್ಯೆ ಇದ್ದಾಗ ನಾವು ಎಷ್ಟೇ ಗೊಬ್ಬರ ಕೊಟ್ಟರು ಅದಕ್ಕೆ ಏನು ಉಪಯೋಗನೇ ಆಗೋದಿಲ್ಲ. ಚಾಕ್ ನೋಡಿ ಯಾವ ರೀತಿ ಆಗಿದೆ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ. ನೋಡಿ, ಬೇರಂತೂ ನೋಡಿ ಯಾವ ಥರ ಬಿಟ್ಕೊಂಡಿದೆ ಬೇರೆಲ್ಲ. ಅದು ವೈಟ್ಗೆ ಗಂಟು ಗಂಟು ಥರ ಇದೆಯಲ್ಲ, ಅದೆಲ್ಲ ಇದು ಅವರೆಕಾಯಿ ಗಿಡದ್ದು. ನಾವು ಯಾವುದೇ ಒಂದು ಅವರೆಕಾಯಿನ ಹಾಕ್ಬೇಕಾದ್ರೂ ಸಪ್ರೇಟ್ ಪಾಟಲ್ಲಿ ಹಾಕಿ. ಅದರಲ್ಲೂ ಈ ಚಪ್ರದ ಅವರೆಕಾಯಿ ಅಂತೂ ಜಾಸ್ತಿ ಬೇರೆಲ್ಲ ಬಿಟ್ಕೊಳ್ಳುತ್ತೆ ಮತ್ತು ತುಂಬಾ ಸಮಸ್ಯೆ ಹೂವಿನ ಗಿಡದಲ್ಲೆಲ್ಲ ಹಾಕ್ತು ಅಂದರೆ. ಇದನ್ನು ನಾನು ಬೇಕು ಅಂತಲೇ ಹಾಕಿರಲಿಲ್ಲ, ಅದು ಹೆಂಗೆ ಉಟ್ಕೊಂತೋ ಏನೋ ಗೊತ್ತಿಲ್ಲ, ಇಷ್ಟೊಂಥರ ಸಮಸ್ಯೆ ಆಗಿದೆ.
ಅದನ್ನು ಫುಲ್ ತೆಗೆದ್ಬಿಟ್ಟಿದ್ದೀನಿ ನಾನು. ಅದು ಬೇರು ಸಮೇತನೇ ತೆಗೆದ್ಬಿಟ್ಟು ಮತ್ತು ಬೇರೆಲ್ಲ ಕಟ್ ಮಾಡಿ ನಾನು ಅದು ಫಸ್ಟ್ ಇದ್ದಿದ್ದ ಪಾಟಲ್ಲಿ ಹಾಕಕ್ಕೆ ನೋಡಿದೆ, ಅದು ಸ್ವಲ್ಪ ಪಾಟು ಚಿಕ್ಕದು ಅನ್ನಿಸ್ತು. ಹಂಗಾಗಿ ಇದು ನೀರಿನ ಕ್ಯಾನು. ಇದಕ್ಕೆ ಫಸ್ಟೇ ನಾನು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸಿಟ್ಟಿದ್ದೆ. ಅದು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಮತ್ತು ತಿರ್ಗಾ ಇನ್ನೂ ಒಂದು ಸ್ವಲ್ಪ ಅದ್ರ ಮೇಲೇ ನಾನು ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೂ ಮಣ್ಣು ಹಾಕ್ತಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅದಕ್ಕೆ ಗೊಬ್ಬರನೂ ಸಿಗುತ್ತೆ, ಗಿಡಗಳು ಎನರ್ಜಿಯಾಗಿ ಚೆನ್ನಾಗೂ ಬೆಳೆಯುತ್ತೆ. ನಿಮ್ಮ ಹತ್ರ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ಇತ್ತು ಅಂದರೆ ಈ ಥರ ಮಾಡಿ. ಗಾರ್ಡನ್ ವೇಸ್ಟ್ ಎಲ್ಲ ಸಿಗೋದಿಲ್ಲ ಅನ್ನೋ ಅಂಥವ್ರು ಬೇರೆ ಯಾವುದಾದ್ರೂ ಗೊಬ್ಬರನ ಹಾಕ್ಬೋದು ನೀವು. ಕುರಿ ಗೊಬ್ಬರ ಆಗಿರ್ಬೋದು ಅಥವಾ ಹಸುವಿನ ಗೊಬ್ಬರ ಇಲ್ಲ ಕಾಂಪೋಸ್ಟು ಯಾವುದಾದ್ರೂ ಸಹ ಹಾಕ್ಬಿಟ್ಟು ಮತ್ತೆ ಇದಕ್ಕೆ ಅದ್ರ ಮೇಲೆ ಮಣ್ಣು ಮುಚ್ಬೋದು. ಈ ಥರ ನಾವು ಗಾರ್ಡನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟು ಅದನ್ನು ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ, ಮತ್ತು ಗಿಡಗಳನ್ನ ಈ ಥರ ರೆಡಿ ಮಾಡಬೇಕಾದ್ರೂ ಅಷ್ಟೇ, ಆ ಗಾರ್ಡನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ತು ಅಂದರೆ ಮಣ್ಣು ಎಷ್ಟು ಉಡಿ ಉಡಿಯಾಗಿರುತ್ತೆ ಅಂದರೆ ಯಾವುದೇ ರೀತಿ ಜಿಗಿ ಥರ ಮಣ್ಣು ಇರೋದೇ ಇಲ್ಲ. ಅಲ್ಲಿ ನೀವು ನೋಡ್ತಾ ಇರ್ಬೋದು ಮಣ್ಣು ಎಷ್ಟು ಫ್ರೀ ಆಗಿದೆ ಅಂತ. ನೋಡಿ, ಅದು ಎಷ್ಟೆಷ್ಟು ಉದ್ದ ಬೇರೆಲ್ಲ ಇದೆ ನೋಡಿ. ಇವತ್ತು ಫುಲ್ಲು ಅದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಈ ಕೆಲಸದ ಜೊತೆಗೇನೆ ಸ್ವಲ್ಪ ರಿಪಾಟ್ ಮಾಡೋದು ಇದೆ, ಅದನ್ನು ಸಹ ಮಾಡ್ತೀನಿ. ಯಾಕೆಂದರೆ ಅದು ನಾನು ಫಸ್ಟ್ಗೆ ಚಿಕ್ಕ ಗಿಡದಲ್ಲಿ ಹಾಕಿದ್ದೆ, ಅದು ಇವಾಗ ದೊಡ್ಡದಾಗಿದೆ, ಬೇರೆಲ್ಲ ಮೇಲೆ ಬಂದ್ಬಿಟ್ಟಿತ್ತು. ಹಾಗಾಗಿ ನಾನು ಇವಾಗ ಅದನ್ನು ದೊಡ್ಡ ಪಾಟಿಗೆ ರಿಪಾಟ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದು ಬೇರೆಲ್ಲ ಸ್ವಲ್ಪ ಡಿಸ್ಟರ್ಬ್ ಆಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ನಾವು ಅದೆಲ್ಲ ಮಣ್ಣೆಲ್ಲ ಲೂಸ್ ಮಾಡೋದು ನೀರು ಹಾಕಿದೆ. ಇವಾಗ ನೋಡಿ, ಇದು ಕಾಕಡ ಗಿಡ. ಈ ಕಾಕಡ ಗಿಡನ ನಾನು 30 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು. ಅದು ಒಂದು ಅನ್ನಪೂರ್ಣೇಶ್ವರಿ ನರ್ಸರಿ ಅಂತ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಆ ನರ್ಸರಿನಲ್ಲಿ ತೊಗೊಂಬಂದಿದ್ದು ನಾನು. ಅದು ಚಿಕ್ಕ ಗಿಡ ಇತ್ತು, ನಾನು ಆ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡಿದ್ದೆ. ನೋಡಿ, ಇವಾಗ ಅದು ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ಮತ್ತು ಅದರಲ್ಲಿ ಮೊಗ್ಗುನೂ ಸಹ ಸ್ಟಾರ್ಟ್ ಆಗಿದೆ. ಹಂಗಾಗಿ ಅದು ನೋಡಿ ಬೇರೆಲ್ಲ ಎಷ್ಟೊಂದು ಬಿಟ್ಕೊಂಡಿದೆ. ಅದಕ್ಕೆ ಇವಾಗ ನಾನು ಅದನ್ನು ತೆಗೆದು ಆ ದೊಡ್ಡ ಪಾಟಿಗೆ ರಿಪಾಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ ನರ್ಸರಿಯಿಂದ ತೊಗೊಂಬಂದಾಗ ನಾನು ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡೋದು. ಆಮೇಲೆ ಅದು ಚೆನ್ನಾಗೆ ಬೆಳೆದು ದೊಡ್ಡದಾದಮೇಲೆ ನಾನು ದೊಡ್ಡ ಪಾಟಿಗೆ ರಿಪಾಟ್ ಮಾಡೋದು. ನೋಡಿ, ಈ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಚಿಕ್ಕ ಗಿಡ ತೊಗೊಂಡೋಗಿ ಇಷ್ಟು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತು ಅಂದರೆ ಅದು ಬರೀ ಬೇರು ಬಿಟ್ಕೊಳುತ್ತೆ ಹೊರತು ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ. ಹಂಗಾಗಿ ನೀವು ಯಾವುದೇ ಒಂದು ಗಿಡ ತಂದಾಗ ಚಿಕ್ಕ ಪಾಟಿಗೆ ರಿಪಾಟ್ ಮಾಡ್ಕೊಳ್ಳಿ, ಆದಷ್ಟು ದೊಡ್ಡ ಪಾಟಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಸ್ವಲ್ಪ ಎಲೆ ಗೊಬ್ಬರ ಎಲ್ಲನೂ ಹಾಕ್ಬಿಟ್ಟು ನೋಡಿ, ಅದು ಎಲೆ ಗೊಬ್ಬರ ಮೊನ್ನೆ ಅದನ್ನು ವೀಡಿಯೋನೂ ಸಹ ನಾನು ಹಾಕಿದ್ದೀನಿ. ಅದೆಲ್ಲನೂ ನಾನು ಒಂದು ಚೀಲದಲ್ಲಿ ಕಲೆಕ್ಟ್ ಮಾಡಿ ಎತ್ತಿಟ್ಟಿದ್ದೆ. ಈ ರಿಪಾಟ್ ಮಾಡ್ಬೇಕಾದ್ರೆ ಈ ಥರ ಒಂದೊಂದು ಇಡೀ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ನಾವು ರಿಪಾಟ್ ಮಾಡಿದ್ರೂ ಸಾಕು, ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಇದು ದವನ ಗಿಡ, ಅಂದರೆ ನಾನು ಆ ಚಿಕ್ಕ ಪಾಟಲ್ಲೇ ಹಾಕಿದ್ದೆ. ನೋಡಿ, ಅದು ಎಲ್ಲ ಒಂಥರ ಒಡೆದೋದಂಗಾಗಿದೆ. ಹಾಗಾಗಿ ಇವಾಗ ನಾನು ಅದನ್ನು ತೆಗೆದು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ಅದು ಪಾಟು ಚಿಕ್ಕದು, ಗಿಡ ಮಾತ್ರ ದೊಡ್ಡದಾಗಿದೆ. ಹಾಗಾಗಿ ಇವಾಗ ನಾನು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ನಾನು ಹೇಳ್ದಂಗೆ ಯಾವುದೇ ಗಿಡ ತಂದ್ರೂ ನಾನು ಫಸ್ಟಿಗೆ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡೋದು. ಆಮೇಲೆ ನೋಡಿ, ಇಷ್ಟು ಗಿಡ ದೊಡ್ಡದಾದ್ಮೇಲೆ ನಾನು ಬೇರೆ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತೀನಿ. ಇದಕ್ಕೂ ಅಷ್ಟೇ ಒಂದೊಂದು ಇಡಿಯಷ್ಟು ನಾನು ಎಲೆ ಗೊಬ್ಬರನ ಹಾಕ್ಬಿಟ್ಟು ಅದಕ್ಕೆ ಅದ್ರ ಮೇಲೆ ಮಣ್ಣು ಹಾಕಿ ನಾನು ಈ ಥರ ಗಿಡಗಳನ್ನ ರಿಪಾಟ್ ಮಾಡೋದು. ಯಾಕೆ ಈ ಥರ ನಾವು ಎಲೆ ಗೊಬ್ಬರನ ಹಾಕಬೇಕು ಅಂದರೆ ಅದು ಗಿಡ ಚೆನ್ನಾಗಿ ಹೆಲ್ದಿಯಾಗೂ ಬರುತ್ತೆ ಮತ್ತು ಚೆನ್ನಾಗಿ ಸೆಟ್ಟು ಸಹ ಆಗುತ್ತೆ. ಮತ್ತು ಬೇರೆ ನಾವು ಎಕ್ಸ್ಟ್ರಾ ಯಾವುದೇ ರೀತಿ ಗೊಬ್ಬರ ಕೊಡೋವಂಥ ಅವಶ್ಯಕತೆ ಏನೂ ಇರೋದಿಲ್ಲ.
ಇದು ಅಷ್ಟೇ, ಆ ಚಿಕ್ಕ ಪಾಟಲ್ಲಿ ಬೇರೆಲ್ಲ ಮೇಲೆ ಬಂದಿತ್ತು, ಹಾಗಾಗಿ ನಾನು ಈ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ಇನ್ನು ಇದು ಅಷ್ಟೇ, ಇದು ಶಂಖಪುಷ್ಪ, ಅಂದರೆ ಬ್ಲೂ ಕಲರು ಡಬಲ್ ಪೆಟಲು. ಇದು ಎರಡು ಪಾಟಲ್ಲಿತ್ತು. ಈಗ ಎರಡು ಪಾಟಲ್ಲಿ ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ನಾನು ಅದು ಎರಡು ಗಿಡನೂ ತೆಗೆದು ಒಂದೇ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಸುಮ್ಮನೆ ಇವಾಗ ನಮಗೆ ಪಾಟು ವೇಸ್ಟ್ ಆಗುತ್ತಲ್ಲ, ಸುಮ್ಮನೆ ಎರಡೆರಡೆಲ್ಲ ಯಾಕೆ ಅಂತ ಅಂದ್ಬಿಟ್ಟು ಅದು ಎರಡು ಗಿಡನೂ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಅದು ಪಾಟ್ ತಗೊಬಂದಿದ್ದೆ ನಾನು ಮೊನ್ನೆ ದೊಡ್ಡಾಲದ ಮರದಿಂದ, ಹಾಗಾಗಿ ಇವಾಗ ಆ ದೊಡ್ಡ ಪಾಟಿಗೆ ಹಾಕೋಣ ಅಂತ ಇದೆರಡು ಗಿಡನೂ ತೆಗಿತಾ ಇದ್ದೀನಿ. ಈ ಶಂಖಪುಷ್ಪ ಹೂವಿನ ಗಿಡ ಏನು ಬೇಗ ಹೋಗೋದಿಲ್ಲ, ಅದು ಎಷ್ಟೇ ನಾವು ಯಾವ ರೀತಿ ಕೇರ್ ಮಾಡಿಲ್ಲ ಅಂದ್ರೂ ಚೆನ್ನಾಗೇ ಬರುತ್ತೆ ಅದು. ಇದು ಒಂಥರ ಬಳ್ಳಿ ಥರನೇ ಹಬ್ಕೊಂಡೋಗುತ್ತೆ. ಅಂದರೆ ನಾವು ಟ್ರಿಮ್ ಮಾಡ್ತಾ ಇದ್ರೆ ಅದು ಬುಷಿಯಾಗೂ ಸಹ ಇರುತ್ತೆ. ಅಂದರೆ ನಾವು ಹಂಗೆ ಬಿಡ್ತು ಅಂದರೆ ಅದು ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ. ಈ ಹೂವು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಅದರಲ್ಲೂ ಒನ್ ಟೈಮ್ ಬಿಡ್ತು ಅಂದರೆ 10-15 ಹೂವು ಬಿಡುತ್ತೆ, ಅಷ್ಟು ಜಾಸ್ತಿ ಹೂವು ಎಲ್ಲ ಬಿಡುತ್ತೆ. ಅಂದರೆ ಬೇಗ ಇದೇನು ಹೋಗೋದಿಲ್ಲ ಗಿಡ ಇದು. ಈ ಶಂಖಪುಷ್ಪ ಹೂವಿನ ಗಿಡನ ನಾನೇನು ದುಡ್ಡು ಕೊಟ್ಟೇನು ತೊಗೊಂಡು ಬಂದಿರಲಿಲ್ಲ. ಅಲ್ಲಿ ನಮ್ಮ ಯಜಮಾನ್ರೂರಿಗೆ ಹೋದಾಗ ಅಲ್ಲಿ ನಮ್ಮ ಹೊರಗಿತ್ತಿ ಹಾಕಿದ್ರು, ಅವ್ರ ಹತ್ರ ನಾನು ಸಸಿ ತಗೊಬಂದು ಹಾಕಿದ್ದೆ, ಸ್ವಲ್ಪ ಬೀಜನೂ ಕಲೆಕ್ಟ್ ಮಾಡ್ಕೊಂಡು ತಂದು ಹಾಕಿದ್ದೆ. ಮತ್ತು ಇನ್ನು ನಾನು ದೊಡ್ಡಾಲದ ಮರಕ್ಕೆ ನರ್ಸರಿಗೆ ಹೋದಾಗ್ಲೂ ಅಷ್ಟೇ, ಅಲ್ಲಿ ಈ ಗಿಡ ಇತ್ತು, ಅಲ್ಲಿಂದನೂ ಸ್ವಲ್ಪ ಬೀಜಗಳನ್ನ ತಂದು ಹಾಕಿ ನಾನು ಗಾರ್ಡನಲ್ಲಿ ಜಾಸ್ತಿ ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಬೀಜನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ನೋಡಿ, ಒಂದೊಂದು ಇಡಿಯಷ್ಟು ನಾನು ಆ ಎಲೆ ಗೊಬ್ಬರನ ಹಾಕ್ಬಿಟ್ಟು ಇದನ್ನು ಸಹ ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಯಾವ್ಯಾವ ಗಿಡ ರಿಪಾಟ್ ಮಾಡ್ತಿದ್ದೀನಿ ಇವತ್ತು, ಅದು ಎಲ್ಲ ಗಿಡಗಳಿಗೂ ಅಷ್ಟೇ ಒಂದೊಂದು ಇಡಿಯಷ್ಟು ಎಲೆ ಗೊಬ್ಬರನ ಹಾಕ್ಬಿಟ್ಟು ನಾನು ರಿಪಾಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಎಲೆ ಗೊಬ್ಬರ ಹಾಕೋದ್ರಿಂದ ಎಕ್ಸ್ಟ್ರಾ ನಾವು ಬೇರೆ ಯಾವ ಗೊಬ್ಬರನೂ ಹಾಕೋ ಅಂಥದ್ದು ಏನೂ ಇರೋದಿಲ್ಲ. ಇದು ನೋಡಿ, ಇದು ಸೇವಂತಿಗೆ ಗಿಡ. ಇದು ನಾನು ಒಂದು ಕಡ್ಡಿ ಮುರಿದೋಗಿತ್ತು ಅಂತ ಆ ಪಾಟಲ್ಲಿ ಒಂದು ಕಡ್ಡಿ ಇಟ್ಟಿದ್ದೆ ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಆ ಪಾಟ್ ನೋಡಿ ಯಾವ ಥರ ಆಗಿದೆ. ಇದನ್ನು ನಾನು ಆನ್ಲೈನಿಂದ ತಗೊಂಡಿದ್ದು, ಅಂದರೆ ಮೀಶೋದಲ್ಲಿ ತಗೊಂಡಿದ್ದು. ಆನ್ಲೈನಲ್ಲಿ ತಗೊಂಡ್ರೆ ಪಾಟೆಲ್ಲ ಬಾಳ್ಕೆನೇ ಬರೋದಿಲ್ಲ. ಅವಾಗ ನನಗೆ ಅಷ್ಟಾಗಿ ಗೊತ್ತಾಗಿರಲಿಲ್ಲ, ತಗೊಂಡೆ ನೋಡಿ ಯಾವ ಥರ ಆಗಿದೆ ಅಂತ. ಆಮೇಲೆ ಇನ್ನು ನನ್ನ ಗಾರ್ಡನಲ್ಲಿ ಇರುವಂತಹ ಪಾಟ್ಗಳೆಲ್ಲ ನಾನು ದೊಡ್ಡಾಲದ ಮರದಲ್ಲೇ ತಗೊಂಡಿದ್ದು. ಆನ್ಲೈನಲ್ಲೆಲ್ಲ ತಗೊಳಕ್ಕೆ ಹೋಗ್ಬೇಡಿ, ನೋಡಿ ಈ ಥರ ಆಗುತ್ತೆ, ಕ್ವಾಲಿಟಿ ಇರೋದಿಲ್ಲ. ಅದು ಯಾವ ಥರ ಆಗಿದೆ ನೋಡಿ, ಒಳ್ಳೆ ಎಲ್ಲ ಬಿಸ್ಕೆಟ್ ಥರ ಆಗ್ಬಿಟ್ಟೈತೆ. ಈ ಬಿಸ್ಕೆಟ್ನ ನಾವು ಮುರಿದಾಗ ಹೆಂಗೆ ಪುಡಿ ಪುಡಿ ಆಗುತ್ತೆ ನೋಡಿ, ಆ ಥರ ಆಗ್ಬಿಟ್ಟೈತೆ. ಇವಾಗ ಅದನ್ನು ಪೂರ ತೆಗೆದ್ಬಿಟ್ಟು ಅದನ್ನು ಬೇರೆ ಪಾಟ್ಗೆ ಅದನ್ನು ರಿಪಾಟ್ ಮಾಡ್ತೀನಿ. ಅಲ್ಲಿ ಬಕೆಟ್ ಇದೆ ನೋಡಿ, ಆ ಬ್ಲೂ ಕಲರು, ಆ ಬಕೆಟಿಗೆ ರಿಪಾಟ್ ಮಾಡ್ತೀನಿ. ಅದು ಬಕೆಟೂ ಸಹ ಒಡೆದೋಗಿದೆ, ಅಂದರೆ ಅದಕ್ಕೆ ಒಂದು ಸ್ವಲ್ಪ ಕವರ್ ಏನಾದರೂ ಪ್ಯಾಕ್ ಮಾಡಿಬಿಟ್ಟು ಅದರಲ್ಲಿ ಇಡ್ತೀನಿ. ಅಂದರೆ ಇದೇನು ನಾವು ಸೇವಂತಿಗೆ ಗಿಡನ ಅವಾಗವಾಗ ಏನು ಮಣ್ಣೆಲ್ಲ ಲೂಸ್ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ಆ ಥರ ಆ ಬಕೆಟಲ್ಲಿ ಹಾಕಿದ್ರೂ ಆರಾಮಾಗಿರುತ್ತೆ. ಅದು ಪಕ್ಕದಲ್ಲಿ ನೋಡಿ ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಈ ಚಿಕ್ಕದು ಗಿಡದಲ್ಲೇ ಎಷ್ಟು ಚೆನ್ನಾಗಿ ಸಸಿನೂ ಸಹ ಬಂದಿದೆ. ಇದನ್ನೇ ನಾನು ಬೇಕು ಅಂತ ಹಾಕಿರಲಿಲ್ಲ, ಒಂದು ಕಡ್ಡಿ ಅದು ಮುರಿದೋಗಿತ್ತು, ಆ ಮುರಿದೋಗಿರೋದನ್ನ ಅಲ್ಲಿ ಸಿಗಿಸಿದ್ದೆ ಅಷ್ಟೇ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ವೈಟ್ ವೈಟಿಗೆಲ್ಲ, ಅದೆಲ್ಲ ಸಸಿಗಳು ಬರ್ತಾ ಇರೋದು, ಎಕ್ಸ್ಟ್ರಾ ಸಸಿಗಳು. ಅಂದರೆ ಅದು ಪಾಟೆಲ್ಲ ಒಡೆದೋಗಿತ್ತಲ್ಲ, ಅದು ಸಸಿಗಳು ಬರೋದಕ್ಕೆ ಅದಕ್ಕೆ ಅವಕಾಶ ಆಗಿಲ್ಲ, ಹಂಗಾಗಿ ಎಲ್ಲ ಅಲ್ಲಲ್ಲೇ ಸುತ್ಕೊಂಡಿದೆ ನೋಡಿ. ಹಂಗಾಗಿ ಇವಾಗ ನಾನು ಅದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತು ಅಂದರೆ ಅದರಲ್ಲಿ ಇನ್ನೂ ಎಕ್ಸ್ಟ್ರಾ ಸಸಿಗಳೆಲ್ಲ ಬರುತ್ತೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನನ್ನ ಕೈ ಹತ್ರ, ಅಲ್ಲಿ ನೋಡಿ ವೈಟ್ ವೈಟಿಗಿದೆಯಲ್ಲ, ಅದೆಲ್ಲ ಸಸಿಗಳೇ. ತುಂಬ ಚೆನ್ನಾಗಿ ಸೇವಂತಿಗೆ ಗಿಡ ಕೆಲವರು ಹೇಳ್ತಾರೆ ಬರೋದೇ ಇಲ್ಲ ಅಂತಾರೆ, ನೀವು ನೋಡ್ತಿರ್ಬೋದು ನನ್ನ ಗಾರ್ಡನಲ್ಲಿ ಸುಮ್ಮನೆ ನಾನು ಅಲ್ಲೊಂದು ಕಡ್ಡಿ ಇಟ್ರು ಅದು ಚೆನ್ನಾಗಿ ಚಿಗುರಿ ಅದರಿಂದ ಹೂವು ಸಹ ಬಂದಿರುತ್ತೆ. ಇದು ನಾವು ಯಾವಾಗಾದರೂ ಸೇವಂತಿಗೆ ಗಿಡಗಳೆಲ್ಲ ಕ್ಲೀನ್ ಮಾಡ್ತಾ ಇರ್ತೀವಲ್ಲ, ಆವಾಗ ಅದು ಮುರಿದೋಗಿರುತ್ತೆ. ಆ ಕಡ್ಡಿನ ನಾನು ಬಿಸಾಕೋದಿಲ್ಲ, ಸುಮ್ಮನೆ ಎಲ್ಲಾದರೂ ಒಂಥವಲ್ಲಿ ಸಿಗಿಸಿರ್ತೀನಿ, ಅದು ಚೆನ್ನಾಗೆ ಚಿಗುರೂ ಸಹ ಬಂದಿರುತ್ತೆ. ಈ ಗಿಡ ಅದೇ ಥರನೇ ಆಗಿದ್ದು ನೋಡಿ, ಇವಾಗ ಅದು ಎಷ್ಟು ಚೆನ್ನಾಗಿ ಬಂದಿದೆ. ಈ ಬಕೆಟಲ್ಲಿ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.